Om shree geleyara balaga ರಿಜಿಸ್ಟರ್ಡ್ Naila Narikombu ಇದರ ನಾಯ್ಲ ಗದ್ದೆಯಲ್ಲಿ ಕೆಸರ್ದ ಕಂಡಡು ಗೊಬ್ಬುದ ಕೂಟವನ್ನು ಆದಿತ್ಯವಾರ ಆಯೋಜಿಸಲಾಗಿತ್ತು. Om shree geleyara balaga ರಿಜಿಸ್ಟರ್ಡ್ Naila Narikombu ಇದರ ಅಧ್ಯಕ್ಷರಾದ ಕಿರಣ್ ಅಟ್ಲೂರು ಸ್ವಾಗತಿಸಿ ಪ್ರಾಸ್ತಾವನೆಗೈದರು. ಉದ್ಘಾಟನಾ ಸಮಾರಂಭದಲ್ಲಿ ರಾಮ್ ಗಣೇಶ್ ಮಾಲಕರಾದ ಉಮೇಶ್ ನೆಲ್ಲಿಗುಡ್ಡೆ ಹಾಜರಿದ್ದರು. ಮುಖ್ಯ ಅತಿಥಿಗಳಾಗಿ ಪ್ರವೀಣ್ ಸ್ವಾಮೀಜಿ, ಮಾರುತಿ ನಗರ, ಲೋಕಸಭಾ ಸದಸ್ಯರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಮಾಜಿ ಸಚಿವರಾದ ರಮಾನಾಥ ರೈ, ದಾಸ್ ಪ್ರಮೋಷನ್ಸ್ ಆಡಳಿತ ನಿರ್ದೇಶಕರಾದ ಲಯನ್ ಅನಿಲ್ ದಾಸ್, ಸಂಘದ ಅಧ್ಯಕ್ಷರಾದ ಕಿರಣ್ ಅಟ್ಲೂರು, ಜಿಲ್ಲಾ ಪಂಚಾಯತ್ ಸದಸ್ಯರಾದ ಚಂದ್ರಪ್ರಕಾಶ್ ಶೆಟ್ಟಿ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಸಂಜೀವ ಪೂಜಾರಿ, ಪದ್ಮನಾಭ ರೈ, ಗುತ್ತಿಗೆದಾರರಾದ ಅಧ್ಯಕ್ಷ ಶೈಲೇಶ್ ಪೂಜಾರಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಉಷಾ ರಮಾನಂದ್, ನ್ಯಾಯವಾದಿ ಕಾವ್ಯಶ್ರೀ ಉಮೇಶ್, ಹರೀಶ್ ಮುಗರ್ನಾಡು, ದಿನೇಶ್ ಕುಲಾಲ್, ಸಂಚಾಲಕರಾದ ಶುಭಕರ ನಾಯ್ಲ ಮೊದಲಾದ ಗಣ್ಯರು ವೇದಿಕೆಯಲ್ಲಿದ್ದು ದೀಪ ಪ್ರಜ್ವಲನೆಯಲ್ಲಿ ಪಾಲ್ಗೊಂಡರು. ಕಾರ್ಯಕ್ರಮದಲ್ಲಿ ಕಂಬಳದ ಕೋಣ ಪ್ರಾರಂಭದಲ್ಲಿ ಎಲ್ಲರ ಆಕರ್ಷಣೆಯಾಗಿತ್ತು.
ಅಲೆಮೂರ್ತೆರೆ ಕಾರಿಂಜ ಬಾಲಕೃಷ್ಣ ಗೌಡರ್ನ ಬಲ್ಲದ ಎಲ್ಲೇ ಭಾಗದವರು ಕರೆಕ್ಟ್ ಬರೋದಿಲ್ಲ. ಕಾರಿಂಜ ಕಾರಿಂಜ ಬಾಲಕೃಷ್ಣ ಗೌಡರ್ನ ಎರ್ಲೇನ ಗಿಡ ಏನಾರು ಕಾರಿಂಜ ದೀಪಕರು.
ನಮ್ಮ ಹಿಂದೂ ಸಮಾಜದ ಜೀವನ ಪದ್ಧತಿನ ಒರಿಪವನಂಚಿನ ಬಾರಿ ಮಲ್ಲ ಅವಶ್ಯಕತೆ ಉಂಡು. ನಮ್ಮ ಹೂವೇ ಕಾರ್ಯಕ್ರಮ ಮಂತಂಡಲ ಆಟಿಡೊಂಜಿ ಕೂಟ ಆದುಪ್ಪು, ಈ ರೀತಿಯ ಗೊಬ್ಬುದ ಕೂಟ ಆದುಪ್ಪು, ನಮ್ಮ ಜವನೇರ್ನ ವಾರ್ಷಿಕೋತ್ಸವ ಆದುಪ್ಪು, ಅತಂಡ ನನ್ನ ದುಂಬು ಬರ್ಪನ ಅಷ್ಟಮಿ ಆದುಪ್ಪು, ಚೌತಿ ಆದುಪ್ಪು, ಈ ಪೂರ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ನಮ್ಮ ಮಧ್ಯೆ ಪ್ರೀತಿ ಬಾಂಧವ್ಯ ಬುಳೆಪವನಂಚಿನ, ಭಾಷೆ ಸಂಸ್ಕೃತಿನ ಒರಿಪವನಂಚಿನ, ನಮ್ಮ ಮಧ್ಯೆ ಏರು ಜನಕುಲ್ಲರ ಐಟ್ ಕಷ್ಟಡಿರಲರ ಅಶಕ್ತರಿರಲ್ಲ ಅಕ್ಲೇನ ಗುರುತಿಸವನಂತಿನ ಬೊಕ್ಕ ಅಕ್ಲೆಗ್ ಶಕ್ತಿ ತುಂಬಿಸವನಂಚಿನ ಕೆಲಸ ನಮ್ಮ ಒಂಜಿ ಸಮಾಜವಾದ ಒಂಜಿ ಸಂಘಟನೆ ಆದ ಜವನೇರ್ನ ಕೂಟ ಆದ ಮನ್ಪೊಡೊಂದು ಈ ಸಂದರ್ಭದ ನಿಕ್ಲೆಗ್ ಪನೊಂದು.
ಪನ್ನಂಚನೆ ಈ ಮಣ್ಣದ ಗುಣದಾದ ಉಂಡ ಐಕ ಮಣ್ಣಿಗೆ ಗುರುತ್ವಾಕರ್ಷಣ ಶಕ್ತಿ ಉಂಡು ಪನ್ಪುನೇನು, ಗ್ರಾವಿಟಿ ಪವರ್ ಉಂಡು ಪನ್ಪುನೇನು ನಮ್ಮ ತೆರಿದ. ಐಟ್ ಆ ಮಣ್ಣದೊಟ್ಟಿಗೆ ನಮ್ಮ ಕಾರದ ಸ್ಪರ್ಶ ಆದಿತ್ತಂಡ ನಮ್ಮ ಶರೀರದ ರಕ್ತ ಪರಿಚಲನೆಗೆ ಎಂಚಿನ ಹಾರ್ಮೋನ್ಸ್ದ ಸ್ರವಿಸೆಗೆ ಕಾರಣ ಆಪುಂಡ. ಆ ನಿಟ್ಟಿಡು ನಮ್ಮ ಎಟ್ಲೀಸ್ಟ್ ದಿನತ್ತ ಒಂಜಿ ಅರ್ಧ ಗಂಟೆ ಅಂಡಲ್ಲ ಚಪ್ಪಲ್ ಪಾಡಂದೆ ನಮ್ಮ ಆ ಭೂಮಿಗೆ ನಮ್ಮ ಶರೀರನ ಸ್ಪರ್ಶ ಮಂತೊಂದು ಇತ್ತಂಡ ನಮ್ಮ ಒಂಜಿ ಆರೋ
ಅಂಚ ಅದಪ್ಪನಾಗ ಈ ನಮ್ಮ ಭೂಮಿದ ಫಲವತ್ತಾಯಿನ ಮಣ್ಣು ನಮ್ಮ ಮನುಷ್ಯರಿಗೊಂದು ಭಾರಿ ಪ್ರಾಮುಖ್ಯತೆ ಅಂದ್ ಒಂಜಿ ಗಾದೆ ಉಂಡು, ಕೈ ಕೆಸರಾದರೆ ಬಾಯಿ ಮೊಸರಂದು.
ನಮ್ಮ ಹಿರಿಯಕಲು ನಡೆದು ಬಂತಿರೋ ರೀತಿ ಮಣ್ಣಡು ಪೊರ್ಮುಂದಾಂಡ ಗೇನ ಬಂಜಿ ಜಿಂಜಾವಲಿ ಎಂದು ಒಂಜಿ ಪಾತೆರ.
Om shree geleyara balaga ಕೇವಲ ಕ್ರೀಡೆ ಅತ್ತಂಡ ಧಾರ್ಮಿಕ ವಿಚಾರಡಾದಿಪ್ಪು, ಕಲೆಟಾದಿಪ್ಪು, ಸಮಾಜ ಸೇವೆಡಾದಿಪ್ಪು, ಪ್ರತಿಯೊಂಜೆಟ್ಲ ನಮ್ಮ ಹಿರಿಯಕುಲು ವಾ ಒಂಜಿ ಕಾರಣ ಬೋಡದ ಸಂಘನ ಕಟ್ಟಿದೇರ ಐಟ್ ಓಲ್ಲಕುಲು ಪಿರ ಬೂರ್ದಿಜ್ಜೇರು. ಪ್ರತಿಯೊಂಜಿ ವಿಚಾರಡ್ಲ ದೇಶದೊಟ್ಟಿಗೆ ಗಟ್ಟಿ ಉಂತು ನಂಜಿನ ಕೆಲಸನ ಈ ಓಂ ಶ್ರೀದಕುಲು ಮಂತದೇರು.
ಒಂಜಿ ಕೆಸರದ ಕೂಟ ಉಂಡ ದುಮ್ಮು ಮಾತ ಒಂಜಿ ಒಂಜಿ ಬೇತೆ ಬೇತೆ ರೀತಿ ಇತ್ತು. ಇತ್ತೆ ಒಂಜಿ ಕೆಸರು ಕೂಟ ಬೊಕ್ಕಲ ಒಂಜಿ ಮೈರು ಬೇತೆನೆ ಬೈದಿನಿ. ದುಮ್ಮೊಂಜಿ ಮತ್ತು ನಮ್ಮ ಸಾಗುಲೆ ಅದು ಮತ್ತೆ ಇಂಜಿನ ಕೆಸರು ಕೂಟ ಇತ್ತು ಅಂಚ ಇತ್ತೆ ಒಂಜಿ ಇನ್ನು ಎಡ್ಡು ಬೊಕ್ಕಲ ಎಡ್ಡೆ ಆಂಡ ಎಕ್ಕಡಿತೇನೆ ಎತ್ತ ಬಗ್ಗೆ ಸುಮಾರು ಫಂಡೇರಿ ಬೇತೆ ಬೇತೆ ರೀತಿ ಇಂದು ಮಾತ್ರ ನಂಕೊಂಜಿ ನಮ್ಮ ಮಾನಸಿಕ ಶಾರೀರಿಕ ಜೀವನಗೊಂಜಿ ಒಂಜಿ ಬಾರಿ ಎಡ್ಡೆ. ಈ
ಸಿನಿಮಾ ಕಲಾವಿದರು, ನಾಟಕ ಕಲಾವಿದರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಆತು ಪೊರ್ಲು ರಾವೊಂದುಂಡು ಪುಲ್ವ ಕೊಡಿ. First of all ಯಾನ್ Om shree geleyara balaga ಮಸ್ತ್ ಅಪ್ರಿಶಿಯೇಟ್ ಮನ್ಪುವೆ ಒಂಜಿ ಎಡ್ಡೆ ಮೂಮೆಂಟ್. ದಾಯೆ ಇಂತಾತ ದಿನದ ಪೊರ್ತುಡು ಕೆಲವು ಊರುಡು ಕೆಲವು ಕಡೆಟ್ ಈ ಕನ್ನಡ ದಿನ ಕೆಸರು ದಿನ ಬುಧವಾರ ಮಾಜೊಂದು ಬರೋದು ನಲ್ಲ ಈ ಸಂಸ್ಕೃತಿ ನಲ್ಲ ಈ ಮೋಕೆ ಒಂಜಿ ಒರಿಪಾಯರೋಸ್ಕರ ಒಂಜಿ ಎಡ್ಡೆ ಪಜ್ಜೆ ಒಂಜಿ ಎಡ್ಡೆ ಕಾರ್ಯ ಬರೋಲಿ. So thank you so much.
ಎಂಕ್ಲಂತ ಸಂಬಂಧ ಉಂಡು. ನಿಕಲಪುರ ಆಶೀರ್ವಾದೋಡು, ನಿಕಲಪುರ ಪ್ರೋತ್ಸಾಹೋಡು, ದೇವರ್ನ ದಯೆಟ್ 32 ವರ್ಷದಿಂಚ ಚಾಪರ್ಕ ತಂಡೋಡು ಒಂಜಿ ಕಲಾವಿದೆ ಅದು ಉಲ್ಲೆ. ನಿಕಲಪುರ ಆಶೀರ್ವಾದ ಏಪ ಮುಟ್ಟ ಉಪ್ಪುಂಡು, ಅಡೆ ಮುಟ್ಟಲ ಎನ್ನ ಪಯಣ ಚಾಪರ್ಕ ತಂಡೋಡೆ ಉಪ್ಪುಂಡು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿಜೆಪಿ ಬಂಟ್ವಾಳ ಹಿಂದುಳಿದ ವರ್ಗಗಳ ಮೋರ್ಚಾದ ಅಧ್ಯಕ್ಷ ಯಶೋಧರ ಕರ್ಬೆಟ್ಟು ವಹಿಸಿದ್ದರು. ಗುರು ಬೆಳದಿಂಗಳು ಫೌಂಡೇಶನ್ ರಿಜಿಸ್ಟರ್ಡ್ ಇದರ ಅಧ್ಯಕ್ಷರಾದ ಪದ್ಮರಾಜ್ ಆರ್ ಪೂಜಾರಿ ಈ ವೇಳೆ ಹಾಜರಿದ್ದರು.
ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಲ್ತೊಂದು ಕರಿನ ಮೂಜಿ ವರ್ಷದಿಂಚಿ ಈ ಒಂಜಿ ಕೇಸರದ ಕಂಡದ ಗೊಬ್ಬುದ ಕೂಟ ದಯಪಂಡ ಇನ್ನಿತ್ತ ದಿನೊಟ್ಟು ಅಗತ್ಯ ಎಲ್ಲ ಉಂಡು. ನಮ್ಮ ಇತಿಹಾಸನು ನಮ್ಮ ದಾದಾ ಒಂಜಿ ಸಂಸ್ಕೃತಿ ಇತ್ತಂಡೆ ಒಂದಿನ ಒರಿಪವನಂಚಿನ ಒಂಜಿ ಬೇಲೆಲ್ಲ ಅಂದು ಈ ನಿಟ್ಟಡೆ ಇನಿ ಕಾಂಡಿದಿಂಚಿ ಕಾರ್ಯಕ್ರಮ ಮಲ್ತೊಂದು ಇತ್ತೆ
ಕ್ರೀಡಾಕೂಟದ ತೀರ್ಪುಗಾರರಾಗಿ ಹರೀಶ್ ಅಂತರ, ವಿಶ್ವನಾಥ್ ಕೆ, ನಾಗರಾಜ್ ಸುಳ್ಯ, ಕ್ರೀಡಾಕೂಟದ ಸ್ಪರ್ಧಾ ನಿರೂಪಕರಾಗಿ ನವೀನ್ ಪುತ್ತೂರು, ಜಯರಾಜ್ ಕಾಂಚನ್ ಮುಂತಾದವರು ಪಾಲ್ಗೊಂಡರು. ವೇದಿಕೆಯಲ್ಲಿ ಬಂಟ್ವಾಳ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬೇಬಿ ಕುಂದರ್, ಜ್ಯೋತಿ ಬೀಡಿ ಪಾಣೆಮಂಗಳೂರು ಮಾಲಕರಾದ ರಘು ಸಪಲ್ಯ, ಶೈಲೇಶ್ ಪೂಜಾರಿ ಕುರ್ಚುಗುಡ್ಡೆ, ರಾಮ್ ಗಣೇಶ್ ವರ್ಕ್ಸ್ ಬಿಸಿರೋಡು ಮಾಲಕರಾದ ಉಮೇಶ್ ನೆಲ್ಲಿಗುಡ್ಡೆ, ದುರ್ಗಾ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ ಮಂಗಳೂರು ಇದರ ಮಾಲಕರಾದ ಚರಣ್ ಕುಮಾರ್, ಅನಿಲ್ ಕೊಟ್ಟಾರಿ, ಬಿಜೆಪಿ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ ಪುರುಷೋತ್ತಮ ಸಾಲಿಯಾನ್, ಚೇತನ್ ಮಿಲ್ಕಾರ್, ಡಾಕ್ಟರ್ ಸುಬ್ರಹ್ಮಣ್ಯ ಮೊಗರ್ನಾಡು, ಪ್ರಸಾದ್ ಮರ್ದೋಳಿ, ನಳಿನಿ ಉಮೇಶ್, ಕಾವೇಶ್ರೀ ಮುಂತಾದವರು ಹಾಜರಿದ್ದರು.